ಏನು ಎಕ್ಸ್ಪೆಕ್ಟ್ ಮಾಡಬಾರ್ದು, ಇವತ್ತಿರ್ತೀವಿ ನಾಳೆ ಇರಲ್ಲ ಅಂತ ಅಂದಾಗ ಮನ್ಸಿಗೆ ತುಂಬ ಬೇಜಾರಾಗುತ್ತೆ.
ನಾನು ಕೇಕ್ ಕಟ್
ಹೆಸರು ಏನು ಹೇಳಿ?
ಭೂಮಿಕಾ.
ಹುಡುಗಿರ್ ಮಾತಾಡ್ಸಂಗಿಲ್ವಾ? Happy birthday to you. ಅಮ್ಮನ ಪ್ರೀತಿ ಯಾರು ಕೊಡೋಕೆ ಸಾಧ್ಯನೇ ಇಲ್ಲ.
ಎಂತೆಂಥ ಮಕ್ಳು ತಂದು ಇಲ್ಲಿ ಬಿಟ್ಟಿರ್ತಾರೆ, ಅವ್ರಿಗೆ ಸಾಕಕ್ಕೆ ಶಕ್ತಿ ಇರಲ್ಲ.
ಹೋಗ್ಬಿಟ್ಟು ಬರ್ತೀವಿ.
ಬಾಯ್.
ಹಾಕಿಲ್ಲ ಕಣ್ರೋ, ಕೀ ಹಾಕ್ರೋ. ಡೋರ್ ಹಾಕಿಲ್ಲ, ಡೋರ್ ಹಾಕಿಲ್ಲ. ಮಕ್ಕಳನ್ನ ಬಿಟ್ಟು ಹೋಗ್ತಾರೆ ಅಂದರೆ ಇನ್ನೆಷ್ಟು ಕೆಟ್ಟ ಹುಳುಗಳಾಗಿರ್ಬೋದು ಹೇಳಿ ಅವರು. ಹಾಂ, ಇದೆಲ್ಲ ಇಲ್ಲೇ ಇಟ್ಟಿದ್ದೀನಿ, ಅರೇಂಜ್ ಮಾಡಬೇಕು. And yeah, welcome guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸೂಪರ್ ಆಗಿದ್ದೀನಿ, ನೀವು ಸೂಪರ್ ಆಗಿರಿ ಅಂತ ಹೇಳ್ತಾ ಇವತ್ತಿನ ಡೇ ಸ್ಟಾರ್ಟ್ ಮಾಡೋಣ. ಇವತ್ತಿನ ಡೇ ಏನಪ್ಪ ಸ್ಪೆಷಲ್ ಅಂದರೆ ನನ್ನ ತಮ್ಮನ ಬರ್ಡೇ ಹವ್ಯಾಸ್ದು. ಆ್ಯಕ್ಚುಲಿ ಲಾಸ್ಟ್ ಇಯರ್ ಸಖತ್ತಾಗಿತ್ತು, ಎಲ್ಲರೂ ಬಂದಿದ್ದರು ನಮ್ಮ ಮನೇಲಿ, ನಾವಿಲ್ಲಿ ಸೆಲೆಬ್ರೇಟ್ ಮಾಡಿದ್ವಿ ಆ್ಯಂಡ್ ಹೊರ್ಗಡೆ ಹೋಗಿದ್ವಿ, ಎಂಜಾಯ್ ಮಾಡಿದ್ವಿ. ಬಟ್ ಲಾಸ್ಟ್ ಇಯರ್ ಥರನೇ ಈ ವರ್ಷ ಇಲ್ಲ. ಸೊ ತುಂಬ ಬೇಜಾರಾಯಿತು ಆ್ಯಕ್ಚುಲಿ. ಏನು ಎಕ್ಸ್ಪೆಕ್ಟ್ ಮಾಡಬಾರ್ದು, ಇವತ್ತಿರ್ತೀವಿ ನಾಳೆ ಇರಲ್ಲ ಅಂತ ಅಂದಾಗ ಮನ್ಸಿಗೆ ತುಂಬ ಬೇಜಾರಾಗುತ್ತೆ. ಅದರಲ್ಲೂ ದೀಪಕ್ ಹಂಗೆ ಹವ್ಯಾಸ್ ಬರ್ಡೇ ಅಂದರೆ ತುಂಬ ಇಷ್ಟ. ಪ್ರತಿ ವರ್ಷವೂ ಅಷ್ಟೇ, ಬಾ ಭೂಮಿಕಾ ಕೇಕ್ ಕಟ್ ಮಾಡಿಸು, ಬಾ ಭೂಮಿಕಾ ಬಾ ಭೂಮಿಕಾ ಅಂತ ಎಷ್ಟು ಸರಿ ಕರೆಯೋದು ಗೊತ್ತಾ. ನಾನು ಇವಾಗ ಅಂದ್ಕೊತಾ ಇದ್ದೀನಿ, ನಾನು ಹೋಗ್ತೀನಿ ಅಂದ್ರೂ ಅಲ್ಲಿ ದೀಪಕ ಇಲ್ಲ. ಸೊ ಇವತ್ತು ಈ ಒಂದು ವರ್ಷದ ಬರ್ಡೇ ವೃದ್ಧಾಶ್ರಮದಲ್ಲಿ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡು ಅಲ್ಲಿ ಹಾಸನದಲ್ಲಿ. ಸೊ ನಾವು ಮನೆ ಮಂದಿ ಎಲ್ಲ ಹೊರಟಿದ್ದೀವಿ. ಸೊ ಯಾ, ಅವನಿಗೆ ಖುಷಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ, ಅವನಿಗೆ ಫುಲ್ ಖುಷಿ ಮಾಡ್ಸೋಣ, ಅವನಿಗೆ ಬೇಜಾರೇ ಆಗಬಾರ್ದು, ಆ ಥರ ನೋಡ್ಕೊಳ್ಳೋಣ ಈ ಒಂದು ಡೇ. ಈ ಒಂದು ಡೇ ಮಾತ್ರ ಅಲ್ಲ, ಪ್ರತಿದಿನವೂ ಪ್ರತಿ ಕ್ಷಣವೂ ಹಂಗೆ ನೋಡ್ಕೊತಾ ಇದ್ದೀವಿ. ಬಟ್ ಎಲ್ಲೋ ಒಂದು ಕಡೆ ಇದ್ದೇ ಇರುತ್ತಲ್ಲ, ಅಮ್ಮ ಪ್ರೀತಿ, ಯಾರೇ ಎಷ್ಟೇ ಪ್ರೀತಿ ಕೊಟ್ಟರು ಅಮ್ಮನ ಪ್ರೀತಿ ಯಾರೂ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ನೋಡೋಣ ಬನ್ನಿ, ಇವಾಗ ಫಸ್ಟ್ ಹೋಗೋಣ, ಟೈಮ್ ಆಯಿತು. ಅವ್ನು ಅವಾಗಿಂದ ಕಾಲ್ ಮಾಡ್ತಾಯಿದ್ದೀನಿ, ಬನ್ನಿ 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 ಅಂತ. ಹೋಗ್ತಾ ಕೇಕ್ ಎಲ್ಲ ತೊಗೊಂಡು ಹೋಗ್ಬೇಕು ಗೈಸ್. ಕಾರತ್ತೋ
ಅದು ಅವ್ರು
ಬೇಲೂರು ತನಕ ಬೈಕಲ್ಲಂತೆ. ಏಯ್ ಬಾರೋ, ಏ ಓಡ್ರ ಓಡ್ರ ನೀವು. ನೋಡಮ್ಮ ಅವನ್ನ
ಯಾವ ಥರ ಮಾತಾಡ ನೋಡು. ಏನಾರ ಏನು
ಹೇಳೋದ್ ಮಾತೇ ಕೇಳಲ್ಲ. ಬಾ ಅಂತ ಹೇಳ್ವ ನಿನಗೆ? ಯಾಕಪ್ಪ ಹೇಳು, ಇವಾಗ ಹೇಳು, ಇವಾಗ ಹೇಳು.
ವಿಡಿಯೋ ಆನ್ ಮಾಡಿದ್ದಾಳೆ.
ಮುಚ್ಕೊಂಡು ಮುಂದಕ್ಕೆ ಕುತ್ಕೋ, ಹೋಗು ಓಹೋ,
ಮುಂದೆ ಹೋಗು.
ಅವರೇ ಮಾಡಕ್ ಬರ್ತಾರೆ, ಅವರು ಬರ್ತಾರಂತ.
ಯಾರೋ ಟ್ರಿಪ್ಸ್ ಹೋಗಕ್ಕಾಗುತ್ತಾ?
ಏನ್ ಮಾಡಕ್ ಅವ್ರಿಗೆಲ್ಲ?
ನಡಿ ಶಿವು, ಟ್ರಿಪ್ಸ್ ಹೋಗ್ಬಾರ್ದು ಹಂಗೆಲ್ಲ.
ಅಪ್ಪ ದುಡ್ಡು ಕೊಡ. ಅಯ್ಯೋ, ದುಡ್ಡೇ ಬಿಟ್ಕೊಂಡೆ.
ಬರೀ ದುಡ್ಡು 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 ಅನ್ನು ನೀನು. ಬಾಯಪ್ಪ. ಏನಂತ ಬರ್ಸ್ಲಮ್ಮ?
ಇದು ಅದೇ ಹುಟ್ಟುಹಬ್ಬದ ಶುಭಾಶಯಗಳು ಕಂದ ಅಥವಾ ಪಾಪು.
ಕಂದ ಅಥವಾ ಪಾಪುನಾ? ಸರಿ, ಕಂದ DA.
ಆಯ್ತಾ ಮೇಡಮ್?
ಅಂದರೆ ಅಲ್ಲಿ 69 ಜನ ಇದ್ದಾರಂತೆ, ಅವ್ರು ಯಾರು ಕೇಕ್ ತಿನ್ನಲ್ವಂತೆ, ಅದಕ್ಕೆ ಚಿಕ್ಕ ಕೇಕ್ ತಗೊಬನ್ನಿ ಅಂತ ಹೇಳಿದ್ದಾರೆ.
ಹಾಂ, ಹೌದಾ?
ಏನಮ್ಮ, ಏನು ಗಿಫ್ಟಮ್ಮ ಅದು? ನನಗೆ ತೋರಿಸಲ್ಲ, ನನಗೇನು ಹೇಳೇ ಇಲ್ಲ, ಆ ಥರ ಆರ್ಡರ್ ಮಾಡಿದ್ಯಲ್ಲ.
ಅದು
ಹಾಂ, ಸರ್ಪ್ರೈಸ್.
ಹೌದಾ?
ಹಾಂ ತಗೋ, ಅದು ಬ್ಲಾಸ್ಟ್ ಮಾಡ್ಬೋದಾ? ಇಲ್ಲ ಅಲ್ಲ.
ಹಾ, ಮಕ್ಕಳ ಜೊತೆ ಮಾಡ್ಬೋದು. ತಗೊಬಂದಿರು, ಬೇಕು ಬೇಡ ಇಲ್ಲಿ ನೋಡೋಣ.
ನಾನು ಕೇಕ್ ಕಟ್ ಮಾಡೋದೇ ಬೇಡ ಅನ್ಕೊಂಡಿದ್ದೆ.
ಬರ್ಡೇ ಬಾಯ್,
ಹಾ, ಇವನಿಗೆ
ಇಲ್ಲ, ಇವನೇ ಬೇಡ ಅಂದಿದ್ದ.
Happy birthday. ಅಯ್ಯೋ,
ಏನು ಹವ್ಯಾಸ ಇದು?
ಹಂಗೆಲ್ಲ ಮಾಡ್ಕೊಂಬಾರ್ದು ಕಂದ.
ಏನು ವಾಚ್ ತೋರಿಸು, ಹೊಸದಾ?
ನೀನು ನೋಡಿಲ್ವಾ?
ನಾನು ನೋಡಿಲ್ಲ ಇದು. ನೋಡಿ ಹೆಂಗೂ ಮಾಡ್ಕೊಂಡಿದ್ದೆ. Happy birthday.
ತಗ ಹವ್ಯಾಸ್, ಇವೆಲ್ಲ ಬಿಟ್
ಯಾರು ಅದು ಅವಳದು, ಚೇತನನ್ ಗಿಫ್ಟ್ ಇದು.
ಸಖತ್ ಇಷ್ಟ ಆಗುತ್ತೆ ನಿಂಗೆ.
ಏ ಕೀ ಹಾಕಿಲ್ಲ ಕಣ್ರೋ, ಕೀ ಹಾಕ್ರೋ. ಡೋರ್ ಹಾಕಿಲ್ಲ, ಡೋರ್ ಹಾಕಿಲ್ಲ, ಅಯ್ಯೋ ಡೋರ್ ಹಾಕಿಲ್ಲ, ಡೋರ್ ಹಾಕ್ರೋ. ಎಷ್ಟು ವರ್ಷನಪ್ಪ ನಿಂದು?
13.
13 ವರ್ಷ. ಚೇತು 13 ವರ್ಷಕ್ಕೆ ಇಷ್ಟ ಇಟ್ಟು ಅದು ಸ್ವಲ್ಪ ಹೀಲ್ಸ್ ಹಾಕೊಂಡಿದ್ದೀನಿ ನಾನು.
ಕಾಂಪ್ಲೈನ್ ಕೊಡಿ.
ಇವಾಗ ನಾವು ಯಾವತ್ತೂ ಬೆಳೆಯಲ್ಲ, ಸಾರಿ ಯಾವಾಗಲೂ ಬೆಳೆಯಲ್ಲ, ನಮ್ದು ಏಜ್ ಆಗಿದೆ.
18 ವರ್ಷ ತನಕ ಬೆಳೀತಾರೆ. ಅದಾದ ನಂತರ ನಮ್ದು ಅನುಗ್ರಹದಿಂದ ನೀವು ಜಾಸ್ತಿ ಬೆಳಿಬೋದು.
ಹ್ಞೂ
ಎಷ್ಟು ಜನ ಇದ್ದಾರೆ ನೋಡು, ಇಂಥ ಮಕ್ಕಳು ಇದ್ದಾರೆ ಅಂತಲೂ ಗೊತ್ತಿರಲಿಲ್ಲ ನಮಗೆ. ಮಕ್ಕಳಿದ್ರೆ ಏನಾದ್ರು ತರ್ಬೋದಿತ್ತು ಇನ್ನೂ ಸ್ವಲ್ಪ ಜಾಸ್ತಿ.
ಹ್ಞೂ
ಹಾಂ, ನಾನು ಮಕ್ಕಳಿರಲ್ಲ ಅಂತ ಅಂದ್ಕೊಂಡಿದ್ದೆ.
ನಾನು ಅಷ್ಟೇ ಮಕ್ಕಳಿರಲ್ಲ ಅಂದ್ಕೊಂಡಿದ್ದೆ.
ಮೈಕ್ ನೀವೆಲ್ಲ ಹೆಲೋ ಹಾಯ್ ಅನ್ನಿ. ಮೈಕ್ ಇದು ಮಾತಾಡು, ಹಾಯ್ ಅನ್ನು. ಮಾತಾಡ್ತಾನೆ ಇಲ್ಲ. ಓಕೆ, ನಾನು ಮಾತಾಡ್ಸಂಗಿಲ್ವಾ? ಹುಡ್ಗಿರ್ ಮಾತಾಡ್ಸಂಗಿಲ್ವಾ? ಹುಡ್ಗಿರ್ ಮಾತಾಡ್ಸಂಗಿಲ್ವೇನ್ರೋ? ಹಾಂ, ಮಾತಾಡ್ದ. ಹಾಯ್ ಅನ್ನು. ನೀನು ಹಾಯ್ ಅನ್ನು.
ಅಯ್ಯೋ.
ಹಾಂ, ನಮಸ್ತೆ ಅನ್ನು. ನೀನು ನಮಸ್ತೆ ಅನ್ನು.
ಮನುಷ್ಯ.
ನಮಸ್ತೆ. ನೀನನ್ನ ನಗಾಡ್ದ. ನನ್ನ ಹೆಸರು ಏನು ಹೇಳಿ?
ಭೂಮಿಕಾ.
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 ಚೆನ್ನಾಗಿದ್ಯಾ ನನ್ನ name? Happy birthday to you, happy birthday to you, Happy birthday to you Havyas, happy birthday to you.
ಬೇಕಲ್ಲ.
Chethu photo ತೆಗೀರೋ.
ಈ ಥರ ಯಾರೇ ಕೇಕ್ ಕಟ್ ಮಾಡ್ತಾರೆ?
ಏ ಹಿಂಗೆ ಕಣೆ, ಎಲ್ಲರಿಗೂ ಬೇಕಲ್ವೇನೆ?
ಈ ಕೋಪಕ್ಕೆ ಕಾರಣ ಸಾಕ್ಷಿ.
ಈ ಕೋಪಕ್ಕೆ ಕಾರಣ ಯಾರು?
ಈ ಕೋಪಕ್ಕೆ ಕಾರಣ ಸಾಕ್ಷಿ.
ಇದೊಂದು ಪೀಸ್ ಕೊಡು. ಎಲ್ಲ ಹವ್ಯಾಸ.
ಓ ಶಿಟ್, the boys ಅನ್ಬೇಕು,
ಬಾ ಮನೆ ಕಡೆ.
Thank you.
The boys ಅನ್ಬೇಕು ನೀನು.
ತಡ್ರಿ, ಅಯ್ಯೋ ಗಾಗಲ್ಸ್ ತಂದಿರ್ಲಿಲ್ವಾ?
ಛೇ.
ಗಾಗಲ್ ಯಾಕೆ ಅನ್ಸೈತೆ the boys ಅಂತ.
ಚೂರು ಕೊಡು ಮನೆಯಲ್ಲಿ.
ಒಂದು ನಿಮಿಷ, ಒಂದು ನಿಮಿಷ ತಡಿಯೋ, ತಡೀರೋ ತಡ್ರು.
ಇರು ಮನೆ, ಇರು ಮನೆ.
ಸ್ಪೂನ್ ಹವ್ಯಾಸ್ ಕೊಡ್ಬಾರ.
ಬಾರೋ ಹವ್ಯಾಸ, ಬಾ. ಬಾರೋ ಹವ್ಯಾಸ. ಇವಕ್ಕೆಲ್ಲ ಮಕ್ಳಿಗೆ ಬಾ, ತಿನ್ಲಿ ಬಿಡ್ರಿ. ತಗೋ ಹವ್ಯಾಸ, ಬಾ, ಇಲ್ಲಿ ಬಿಸ್ಕೆಟ್ ಕೊಡು ಬಾ.
ಕೊಡ್ತೀನಿ.
ಗೈಸ್, ಎಲ್ಲೋದ್ರು ಮೂಲೆಯಲ್ಲಿ ಕುತ್ಕೊಂಡು ತಿಂತವಳೆ ಕೇಕ್ನ. ಯಾವ ಅಲ್ಲ, ಯಾವ ಜಾಗಕ್ಕೆ ಬಂದು ಇವಳು ಏನು ಮಾಡ್ತೀಯಾಳೆ ನೋಡಿರಿ. ಉಗಿರಿ ಮಕ್ಕೆ. Thank you.
Happy birthday Havyas.
ಹೆಂಗೆ ತಿನ್ಸ್ದೇನೆ ಅಲ್ಲ, ನೀವು ಭೂಮಿಕನ ಅಬ್ಸರ್ವ್ ಮಾಡಿ. ಎಲ್ರದ್ದು ಒಂದು ಚಿಂತೆ ಆದ್ರೆ ಅವಳು ನೋಡಿ.
ಕರೀಲಿ ಅಕ್ಕ, ಅನ್ಯಾಯ ಇದು, ಅನ್ಯಾಯ.
ನಮಿಗೂ ನಮ್ಮ ಯಾರಿಗೂ ಒಂದು ಪೀಸ್ ಸಿಕ್ಕಿಲ್ಲ ಕಣೆ. ಈಗ ನೋಡಿ ಮತ್ತೊಂದು ತಿಂತಾಳೆ.
ಇಲ್ಲ ಇಲ್ಲ, ಅವ್ರಿಗಂತೆ. ಏನಿರ್ಬೋದು?
ಬರ್ತಡೇ ಬಾಯ್ಗೆ ಇದು ಅಂತ ಕೊಡಕ.
ವಾಚು. ವಾಚ್ ಅಲ್ಲ.
ಕಾರ್ ಕಣೋ.
ನಿಂಗೆ ಗೊತ್ತಾ?
ನಂಗೂ ಗೊತ್ತಿಲ್ಲ, ಸುಮ್ಮನೆ ಹೇಳಿದೆ ವಾಚ್ ಅಲ್ಲ ಅಂತ. ವಾಚ್ ಅಲ್ಲ, ಚಾಲೆಂಜ್ ಅಲ್ಲ, ಚಾಲೆಂಜು ಚಾಲೆಂಜು.
ಅಕ್ಕ, ಹ್ಞೂ ಕಣಕ್ಕ.
ಅಲ್ಲ ಕಣ ಚೇತನ, ನನ್ ಬಿಟ್ಟು ಊರವರಿಗೆಲ್ಲ ಹೇಳಿದ್ಯಾ? ಮಕ್ಳೆಲ್ಲ ಅಲ್ಲ ಅಲ್ಲ ಅಂತ.
ಆಹಾ, ನಂಗೆ ಮೊದಲೇ ಗೊತ್ತಾಯ್ತು, ನಿಮ್ಗಿಂತ ಮುಂಚೆನೇ ಗೊತ್ತಾಯ್ತು.
ಅಲ್ಲಲ್ಲಲ್ಲಲ್ಲಲ್ಲೇ, ಯಾವ ಥರಣ ಇದು?
ಬೆಂಟೆನ್ ವಾಚ್.
ಯಾವ ಥರ ಚಾರ್ಜರ್ ಎಲ್ಲ ಹಾಕ್ಬೇಕಾ ಇದಕ್ಕೆ?
ಕೊಡಿಲ್ಲ, ಹೇಳ್ತೀನಿ
ನೋಡಲೇ.
ಏನು ಬಿಡಿ. ಹೇಳು ಫೋನ್ ಮಾಡಿ.
ಸೊ ಗೈಸ್, ಹಿಂದೆ ಡೀಲಿಂಗ್ ನಡೀತಾ ಇದೆ. ಏನಂತ ಕ್ವಶನ್ ಪೇಪರ್ ಸಿಗ್ತದ ಅಂತ. ಇವನೇ ಇವನೇ ನೋಡ್ಕೊಳ್ರಿ, ಇವನೇ ಇವನೇ ಅವನೇ ಅವನವನೇ.
ನಾನೇನ್ ಮಾಡ್ತೀನಿ?
ಡೀಲಿಂಗ್ ನಡೀತಾ ಇದೆ ಗೈಸ್. ಕ್ವಶನ್ ಪೇಪರ್ ಎಲ್ಲ ಲೀಕ್ ಮಾಡಬೇಕು ಅಂತ.
ತಡಿ.
ಇವನೇ ವೀರೇಶ ಹೇಳಿದ್ದೀನಿ ಕಣಪ್ಪ,
ಇದು ಈ ಕಡೆ
ಏನಂತ?
ಕ್ವಶನ್ ಪೇಪರ್ ಡೀಲರ್ ಅಂತ.
ಬೇಕಾದ್ರೆ ಅದನ್ನ ಡೀಲ್ ಮಾಡಿ.
ಹಾಕೋದು.
ಎಷ್ಟಕ್ಕಪ್ಪ ಒಂದು ಪೇಪರಿಗೆ?
200 ರೂಪಾಯಿ.
500 ರೂಪಾಯಿ ಒಂದು ಪೇಪರ್ ಗೈಸ್. ಹಾಂ ತಡೀರಿ, ಇವಾಗ ಫಸ್ಟ್ ಅದ ಬಿಟ್ಬಿಡಿ.
ನೋಡ್ತೀರಾ ಆಶ್ರಮ? ಭೂಮಿ ಆಶ್ರಮ ನೋಡ್ತೀರಾ?
ಓಪನ್ ಆಗಿ ಅದೇ ಬಿದ್ದಿತ್ತಲ್ಲ ಅಕ್ಕ.
ಡ್ರಿಫ್ಟ್ ಮಾಡು, ಆಗುತ್ತೆ.
ಆಯ್ತಾ, ಕೆಳಗಡೆ ಬಿಡು, ಬಿಡೆ ಕೆಳಗೆ.
ಸಾಕ್ಷಿ
ಸಾಕ್ಷಿ ಸಾಕ್ಷಿ ನಿಮಗೆ.
ಅಡುಗೆ ಮನೆಗೆ ಫೋನ್ ಯಾರನ್ನ ಸೈಲೆಂಟ್ ಮಾಡಿ ತಕ್ಕೊಂಡು ಹೋಗಿದ್ರೆ ಏನ್ ಮಾಡ್ತಿದ್ರಿ? ಅಕ್ಕ, ಇದ್ ನಾಕ್ಲೇಬೇಕು ನೀವು.
ಅಜ್ಜಿ, ನಿಮ್ಮ ಹೆಸರು?
ಏನಮ್ಮ?
ನಿಮ್ಮ ಹೆಸರೇನು?
ಜಯಮ್ಮ.
ಚೆನ್ನಾಗಿದ್ದೀರಾ? ಊಟ ಆಯ್ತಾ?
ಮಲಗೋವರೆಗೂ ಬಿಡಲ್ಲ ನಾನು, ಅಲ್ಲಿ ಕೆಲಸ ಮಾಡ್ಬೇಕಾ?
ಹ್ಞೂ.
ಮಲಕೋ. ಅವರು ತುಂಬ ಶ್ರೀಮಂತರು ಮನೆಯವರು.
ಓಕೆ ಓಕೆ.
ಪಾಪ ಇಲ್ಲಿಗೆ ಬಂದು ಅವರು ಹೊರದೇಶಕ್ಕೆ ಹೋದಾಗ ಇವ್ರ ಮಗ ಸತ್ತೋದ್ರಂತೆ.
ಹ್ಞೂ ಹ್ಞೂ
ಅದರಿಂದ ಸ್ವಲ್ಪ ನಾನು ನೋಡ್ಕೊತಾ ಇದ್ದೀನಿ. ಪಾಪ ಮಗು ಇದ್ದಂಗೆ ಎಲ್ಲ ತಂದು ಕೊಡ್ತೀನಿ, ಮಾತ್ರೆ ಗೀತ್ರೆ.
ಹ್ಞೂ. ಮಕ್ಕಳದ್ದೆಲ್ಲ ನೋಡಿದ್ರೆ ಬೇಜಾರಾಗುತ್ತೆ.
ಎಲ್ಲೆಲ್ಲೋ ಎಲ್ಲೆಲ್ಲೋ ತಂದು ಬಿಟ್ಟಿರ್ತಾರೆ ಅವರೆಲ್ಲ. ನಮಗೆ ನಾವು ಆ ಥರ ನಮ್ಮಮ್ಮನೂ ತುಂಬ ಬಡಸ್ತನದಲ್ಲಿ ಬೆಳೆದಿದ್ದೀವಿ ನಾವು, ಆದರೆ ತುಂಬ ಪ್ರೀತಿಯಿಂದ ಬೆಳೆಸಿದ್ರು.
ಹೌದು.
ಎಂತೆಂಥ ಮಕ್ಕಳು ತಂದು ಇಲ್ಲಿ ಬಿಟ್ಟಿರ್ತಾರೆ, ಅವ್ರಿಗೆ ಸಾಕೋಕೆ ಶಕ್ತಿ ಇರಲ್ಲ, ತಂದು ಬಿಟ್ಟಿರ್ತಾರೆ.
ಹ್ಞೂ
ಚೆನ್ನಾಗಿ ನೋಡ್ಕೊತಾರೆ ಮೇಡಮ್.
ಹ್ಞೂ ಹ್ಞೂ.
ಒಂದು ಬಕೆಟ್ ಹಾಲು ಕೊಡ್ತಾರೆ ಮಕ್ಳ ಮನೆಗೆ, ಚೆನ್ನಾಗಿ ನೋಡ್ಕೊತಾರೆ.
ಹೌದಾ?
ನಮ್ಮ ಬಾತ್ರೂಮ್ ಚೆನ್ನಾಗಿತ್ತಾ?
ಓಕೆ.
ಹಾಂ, ಚೆನ್ನಾಗಿದೆ, ಕ್ಲೀನಾಗಿದೆ.
ಹ್ಞೂ.
ಹೋಗಿ ಬರ್ತೀವಜ್ಜಿ.
ಹೋಗ್ಬಿಟ್ಟು ಬರ್ತೀವಿ.
ಬಾಯ್.
ನೀವು ಇಲ್ಲೇ ಮಾಡ್ಕೊಳ್ಳೋದಾ?
ಇಲ್ಲೇ ಮಾಡ್ಕೊತೀವಿ, ಇವರು ನೋಡ್ಕೊಳ್ಳೋದು ನಾವು.
ಹೌದಾ?
ಹ್ಞೂ.
ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ಬಂದಿರೋದು ಈ ವೃದ್ಧಾಶ್ರಮಕ್ಕೆ. ಸೊ ಇಲ್ಲಿಗೆ ಬಂದಾಗ ಗೊತ್ತಾಯಿತು ಎಷ್ಟು ಜನ ಇದ್ದಾರೆ ಅಂದರೆ ಮಕ್ಕಳುಗಳು, ಅದರಲ್ಲೂ 12 ದಿನ, 10 ದಿನ, 2 ದಿನ ಆಗೆಲ್ಲ ಬಿಟ್ಟೋಗಿದ್ದಾರಂತೆ. ಸೊ ಅದನ್ನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಅಂದರೆ ಮಾಡಬಾರ್ದು ಅಂತ ಅಂದರು, ಅದಕ್ಕೆ ನಾನು ಮಾಡಲಿಲ್ಲ. ಅಷ್ಟು ಮುದ್ದು ಮುದ್ದು ಪಾಪುಗಳು ಆಯಿತಾ, ಹಾಗೆ ಬಿಟ್ಟೋಗಿದ್ದಾರೆ. ಸೊ ಅದು ಹೆಂಗೆ ಬಿಟ್ಟೋಗಿರೋದು ಅಂದರೆ ರೈಲ್ವೆ ಸ್ಟೇಷನ್ ಅಂತೆ, ಆಮೇಲೆ ಕಸದ ಬುಟ್ಟಿ, ಇನ್ನೂ ತುಂಬ ತುಂಬ ಹೇಳಿದ್ರು ಆಯಿತಾ. ನನಗೆ ಒಂಥರ ಬೇಜಾರಾಯಿತು, ಏನಕ್ಕೆ ಮಗು ಹುಟ್ಸ್ಕೊಂಡು ಈ ಥರ ಬಿಡಬೇಕಾ ಅಂತ ಅನಿಸ್ಬಿಡ್ತು. ಸೊ ಅಷ್ಟು ವಿಭಿನ್ನ ವಿಭಿನ್ನ ಕತೆಗಳಿದೆ ಇಲ್ಲಿ, ಒಂದಕ್ಕಿಂತ ಒಂದು ಕತೆ ಇದೆ. ಸೊ ಇದೆಲ್ಲ ನೋಡಿದ್ಮೇಲೆ ನನಗೇನಪ್ಪ ಗೊತ್ತಾಯಿತು ಅಂದರೆ ನಂದು ಪ್ರಾಬ್ಲಮ್ಸೇ ಏನೂ ಇಲ್ವೇನೋ ಅನ್ನೋ ರೀತಿಯಲ್ಲಿ ಗೊತ್ತಾಗ್ಬಿಡ್ತು. ಸೊ ಅಷ್ಟು ಬೇಜಾರಾಯಿತು ನನಗೆ, ಕಣ್ಣಲ್ಲಿ ನೀರು ತುಂಬ್ಕೊಂಡ್ಬಿಡ್ತು. ಅಲ್ಲಿ 4 ಪಾಪು ಇತ್ತು ಆಯಿತಾ, 10 ದಿನದ್ದು, 2 ದಿನದ್ದು, 4 ದಿನದ್ದು, 15 ದಿನದ್ದು, ಅದು ನೋಡೇ ಒಂಥರ ಕಿವುಚ್ಕೊಬಿಡ್ತು. ಸೊ ತುಂಬ ಖುಷಿ ಆಯಿತು ಇವನ್ನೆಲ್ಲ ಮಾತಾಡ್ಸೋದಕ್ಕೆ. ಆ್ಯಂಡ್ ಪ್ರೊಸೀಜರ್ ಅಂದರೆ ಏನಾದರೂ ಬರ್ಡೇ ಸೆಲೆಬ್ರೇಷನ್ ಏನಾದರೂ ಸೆಲೆಬ್ರೇಷನ್ ಮಾಡಬೇಕು ಅಂತ ಇದ್ದರೆ ಇಲ್ಲಿಗೆ ಬನ್ನಿ. ಆ್ಯಂಡ್ ಏನಾದರೂ ಮೀಲ್ಸ್ ಅಂದರೆ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಏನಾದರೂ ಡೊನೇಟ್ ಮಾಡಬೇಕು ಅಂದರೆ 6,000 ತೊಗೊತಾರೆ. ಬರೀ ಬೆಳಗ್ಗೆದಾದರೆ 2,000, ಮಧ್ಯಾಹ್ನದಾದರೆ 3,000. ಸೊ ಪಾರ್ಟಿಷನ್ ಇದೆ, ಸೊ ನೋಡ್ಕೊಂಡ್ಬಿಟ್ಟು ಬಂದು ಸಹಾಯ ಮಾಡಿ. ಆ್ಯಂಡ್ ಯಾ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬೇಜಾರಾಗಿ ಹೋಗ್ಬಿಡ್ತು, ಈ ಥರ ಒಂದು ಸ್ಟೋರಿ ಇದೆಯಾ ಅಂತಲೇ ಗೊತ್ತಾಗಲಿಲ್ಲ. ಅದರಲ್ಲೂ ಮಕ್ಕಳನ್ನ ಬಿಟ್ಟೋಗ್ತಾರೆ ಅಂದರೆ ಇನ್ನೆಷ್ಟು ಕೆಟ್ಟ ಹುಳುಗಳಾಗಿರ್ಬೋದು ಹೇಳಿ ಅವರು. ಸೊ ನೋಡೋಣ, ಏನಾದರೂ ಮುಂದೆ ನಂಗೊಂದಿಷ್ಟು ದುಡ್ಡು ಬರೋದಾಗಿದ್ದಿದ್ರೆ ನಾನು ವೃದ್ಧಾಶ್ರಮ ಕಟ್ಟೋಣ ಅಂತ ಅಂದ್ಕೊಂಡಿದ್ದೀನಿ.
ಓ, ನನ್ನ ತಮ್ಮಂಗೆ ಆ್ಯಕ್ಚುಲಿ ಒಂದು ಪಾಪು ಇಷ್ಟ ಆಗ್ಬಿಡ್ತಾಯ್ತು. ಇದು ಇಷ್ಟೇ ಇದೆ ಆಯಿತಾ, ಅಷ್ಟು ಕ್ಯೂಟಾಗಿದೆ, ಬಿಡ್ತಾನೆ ಇಲ್ಲ. ಚಾರು ಅಂತನಾ, ಚಾರು ಅಂತ. ಆ ಮಗುನ ನೀವು ನೋಡಿದ್ರೆ ಅಷ್ಟು ಇಷ್ಟಪಡ್ತೀರಾ. ಅದು ಆ್ಯಕ್ಚುಲಿ ತೋರ್ಸೋಂಗಿಲ್ಲ ಮಗು, ಇಲ್ಲಾಂದ್ರೆ ನಿಮಗೆ ತೋರಿಸ್ತಾ ಇದೆ. ಅಷ್ಟು ಕ್ಯೂಟಾಗಿದೆ ಅದು. ಹಿಂಗೆ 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 ಮಾಡ್ತಿತ್ತು. ಸೊ ನನ್ನ ತಮ್ಮ ನೋಡಿ ಇವಾಗಲೇ ಅಡಾಪ್ಟ್ ಮಾಡೋಣ ಅಂತ ಅಂತಿದ್ದಾನೆ. ಅದಕ್ಕೆ ಪ್ರೊಸೀಜರ್ ತುಂಬ ಇದೆ ಆಯಿತಾ. 4 ವರ್ಷ ವೆಯ್ಟ್ ಮಾಡಬೇಕು. ಆಮೇಲೆ ಇಷ್ಟು ಪೇಮೆಂಟ್ ಅಂತ ಇರುತ್ತೆ, ಡ್ಯೂರೇಷನ್ಸ್ ಅಂತ ಇರುತ್ತೆ. ಸೊ ಅದೆಲ್ಲ ಏನಾದರೂ ಇನ್ ಕೇಸ್ ಅಡಾಪ್ಟ್ ಮಾಡ್ಕೋಬೇಕು ಅಂತ ಇದ್ದರೆ ಇಷ್ಟು ಪ್ರೊಸೀಜರ್ನ ನಾವು ಫಾಲೋ ಮಾಡಲೇಬೇಕು, ಗೌರ್ನಮೆಂಟ್ ಫಾಲೋ ರೂಲ್ಸ್ನ.
ಹವ್ಯಾಸ ಇಷ್ಟ ಆಯ್ತಾ ಗಿಫ್ಟ್? ಎಷ್ಟು ಇಷ್ಟ ಆಯ್ತಾ?
ತುಂಬ.
ಸರಿ, ಅದು ಇವಾಗ ಡ್ರಿಫ್ಟ್ ಅದು ಡ್ರಿಫ್ಟ್ ಮಾಡ್ತಾರೆ.
ಸಿಗಾಕಂತು.
ಈಗ ಅದು ನೀವು
ಇದು ಎಲ್ರಿಗೂ ಇಷ್ಟ ಆಗುತ್ತೆ.
ಅಕ್ಕ, ನೀವು ಅದೇ
ಏಜ್ ಬ್ಯಾರಿಯರೇ ಇಲ್ಲ ಗೊತ್ತಾ ಇದಕ್ಕೆ?
ಏಜ್ ಬ್ಯಾರಿಯರ್ ಇಲ್ಲ, ಹೌದು.
ನನಗೂ ಒಂದು ಕೊಡ್ಸು, ನಾನು ಸಿಕ್ಕಾಪಟ್ಟೆ ಇಷ್ಟಪಡ್ತೀನಿ.
ಮೂರು ಜನ ಹಿಂಗೆ ಹಾಕೊಂಡು ನಿಂತ್ಕೊಂತೀವಿ.
ಹಿಂಗೆ ಹಾಕೊಂಡು ನಿಂಗೆ ಆಟ ಆಡ್ರಿ ಕುತ್ಕೊಂಡು.
ಹ್ಞೂ.
ಹ್ಯಾಪಿ ಬರ್ಡೇ ಅವ್ಯಾಸ್. ಇದು ಸಾಕ್ಷಿ.
ಹಲೋ ಸರ್, ಅದೇ ಅವರು ಬಂದ್ರಾ?
ಸ್ವೀಟ್.
ಅಲ್ವಾ, ಅದಕ್ಕೆ.
ಅದೇ ಯಾಕೆ ಸರ್ ಇಷ್ಟು ಲೇಟ್ ಆಗಿದ್ದು? ಆಯ್ತಲ್ಲ ಸರ್, ಅದು ಲೇಟ್ ಆಯಿತು.
ಬಾಯ್ ಅವ್ಯಾಸ್.
ನಿಮ್ಮಂಥವ್ರಿದ್ರೆ ನಮ್ಮಂಥವ್ರು.
ಇಲ್ಲ, ನಮ್ಮಂಥವ್ರು ದೇವ್ರು ಅಷ್ಟೊಂದೇನು ನಮಗೆ ಕೊಟ್ಟಿಲ್ಲ, ಏನೋ ಒಂದು ಸ್ವಲ್ಪ ಕೊಟ್ಟವನಷ್ಟೇ.
ಅಷ್ಟೇ ಸಾಕು, ದೇವ್ರು ಕೊಡ್ತಾನೆ. ಈ ಕೈಲಿ ಕೊಟ್ರೆ ಈ ಕೈಲಿ ಕೊಡ್ತಾ ಇರ್ತಾನೆ.
ನಿಮಗೆ ಮಗು ಬೇಡವಾದಲ್ಲಿ ತೊಟ್ಟಿಲಲ್ಲಿ ಮಲಗಿಸಿರಿ.
ಇವಾಗ ಬೇಲೂರಿಗೆ ಬಂದು ತಟ್ಟೆ ಇಡ್ಲಿ ತಿಂತಾ ಇದ್ದೀವಿ. ತುಂಬ ಹೊಟ್ಟೆ ಹಸುವಾಗಿದೆ. ಆ್ಯಕ್ಚುಲಿ ಅವರು ತಿನ್ಕೊಂಡು ಹೋಗಿ ಅನ್ನ ಸಾರು ಅಂತ ಅಂದರು, ಬಟ್ ಬೇಡ, ಪರವಾಗಿಲ್ಲ ಅಂತ ಹೇಳಿ. ಆ್ಯಕ್ಚುಲಿ ಅವರು ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು. ಸೊ ನಾವೇ ಬೇಡ ಅಂತ ಹೇಳಿ ಇಲ್ಲಿ ಬಂದು, ಟೆಂಪಲ್ ಕ್ಲೋಸ್ ಆಗಿದೆ. ಟೆಂಪಲ್ ಮುಂದೆ ಒಂದು ಫೇವ್ರೆಟ್ ಇಡ್ಲಿ ಸ್ಪಾಟ್ ಇತ್ತು. ಸೊ ಅಲ್ಲಿ ಬಂದು ತಿಂತಾ ಇದ್ದೀವಿ. ತುಂಬ ಚೆನ್ನಾಗಿದೆ ಟೇಸ್ಟು. ಬಿಂದು ಕರ್ಕೊಂಡು ಹೋಗಿದ್ಲಲ್ಲ, ಬಿಂದು ಕರ್ಕೊಂಡು ಹೋಗಿದ್ಲ ತಟ್ಟೆ ಇಡ್ಲಿ ಫುಲ್ ಖಾರ ಖಾರ, ಅದು ಸಖತ್ತು ಖಾರ ಇತ್ತು. ನನ್ಗೆ ಇವಾಗ ನೆನ್ಪು ಬರ್ತಾ ಇದೆ ಅದು. ಅಂದ್ರೆ ಚಟ್ನಿ ನೋಡಿ ಅಷ್ಟು ಖಾರ ಖಾರವಾಗಿತ್ತು. ಅಲ್ಲಿ ತಿಪ್ಟೂರ್ ಇಡ್ಲಿ.
ಇಡ್ಲಿ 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 ಪ್ಲೇಟಿಗೆ 10 ರೂಪಾಯಿ.
ಹೌದು, 10 ರೂಪಾಯಿ ಕೊಡ್ತಾರೆ ನಿನಗೆ ಇಡ್ಲಿನ.
ನಾನೇನಾದ್ರು ಸ್ಟಾರ್ಟ್ ಮಾಡಿದ್ರೆ ನಾನು 10 ರೂಪಾಯಿ ಕೊಡ್ತೀನಿ.
ನಾನು ಫ್ರೀಯಾಗಿ ಕೊಡ್ತೀನಿ ಕಣಮ್ಮ, 10 ರೂಪಾಯಿಗೆಲ್ಲ ಕೊಡಲ್ಲ.
ಸೊ ನೀನು ನನಗಿಂತ ಒಂದು ಕೈ ಮೇಲ್ ಒಳ್ಳೆಯವಳಾಗಬೇಕು ಅಂತಿದ್ಯಾ? ಪರವಾಗಿಲ್ಲ, ನನ್ನ ಸವಸ ಮಾಡಿ ಇಷ್ಟಕ್ಕೆ ಬಂದಿದ್ಯಾ, ಗುಡ್.
ಸೊ ಗೈಸ್, ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ನಮ್ಮ ಬಾಯ್ಸ್ ನನಗೆ ಐಸ್ ಕ್ರೀಮ್ ತಂದ್ಕೊಟ್ಟಿದ್ದಾರೆ ಗೊತ್ತಾ? ಸೊ ಇವಾಗ ತಿನ್ಕೊಂಡು ಮಲ್ಕೊತೀನಿ. ಆ್ಯಂಡ್ ಈ ಒಂದು ದಿನ ಫುಲ್ ಎಂಜಾಯ್ ಮಾಡಿದ್ದೀನಿ. ಪಾಪ ಹವ್ಯಾಸ್ಗೆ ಬೇಜಾರಾಗಿರುತ್ತೆ ಅನಿಸುತ್ತೆ, ಅವನಿವತ್ತು ಹಾಸ್ಟೆಲಿಗೆ ಹೋದ, ಸೊ ಅವನಿಗೂ ಖುಷಿ ಆಗಿರುತ್ತೆ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Don't forget to subscribe my channel, like ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. Love you all. ಶುಭರಾತ್ರಿ. ಹಿಂಗೆ ತಿಂದರೆ ದಪ್ಪ ಆಗ್ತಿಂತಾನೆ, ಏನೂ ಮಾಡೋಕ್ಕಾಗಲ್ಲ. ಬೆಳೆಯೋ ಮಕ್ಕಳು ತಿನ್ನಬೇಕಂತೆ.